ಈಗೇನು ಇಲ್ಲಿ ಶರಾವತಿ ಟೇಲರೇಸ್ ಯೋಜನೆ ಇದೆ, ಅದರಿಂದ ಬಿಟ್ಟ ನೀರನ್ನ ಪುನಃ ತೆಗೆದುಕೊಂಡು ಮಾತ್ರ ಇದನ್ನು ತಡಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಹೇಳಿದ್ರೆ, ಈಗೇನು ಇಲ್ಲಿ ಶರಾವತಿ ಟೇಲರೇಸ್ ಯೋಜನೆ ಇದೆ, ಅದರಿಂದ ಬಿಟ್ಟ ನೀರನ್ನ ಪುನಃ ತೆಗೆದುಕೊಂಡು ಹೋಗಿ ಅಲ್ಲಿ ವಿದ್ಯುತ್ ಅನ್ನು ತಯಾರು ಮಾಡೋದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕೆಂತ ಹೇಳಿದ್ರೆ, ಈಗ ಇಲ್ಲಿ ತಯಾರಾಗ್ತಾ ಇರುವುದೇ 240 ಮೆಗಾವ್ಯಾಟ್ ಯೂನಿಟ್. ಅಷ್ಟು ತಯಾರಾಗ್ಬಿಟ್ಟು ನೀರನ್ನು ತಗೊಂಡು ಹೋಗಿ ಅಲ್ಲಿ 2000 ಮೆಗಾ ಯೂನಿಟ್ ತಯಾರು ಮಾಡ್ತೇನೆ ಅಂತಾರೆ, ಹೇಗೆ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದೇನಂದ್ರೆ, ಇದರಲ್ಲಿ ಎಷ್ಟು ದಿವಸ ನೀರಿರ್ತದೆ ಅಂತ ಹೇಳಿ, ಮಳೆಗಾಲದಲ್ಲಂತೂ ನೀರಿರ್ತದೆ ಇಲ್ಲಿ, ಆದರೆ ಜನವರಿವರೆಗೆ ದಿವಸ ವಿದ್ಯುತ್ ಅಂತ ತಯಾರು ಮಾಡ್ತಾರೆ ಅವರು. ಅದು ಎಲ್ಲಾ ಇದು ಟರ್ಬೈನ್ ಸರಿ ಇದ್ರೆ ಮಾತ್ರ. ಅಲ್ಲಿಂದ ಜೋಗದಿಂದನೂ ನೀರು ಬರ್ಬೇಕಿಲ್ಲಿ. ಇಲ್ಲಿ ಡ್ಯಾಮ್ ತುಂಬಲಿಕ್ಕೆ 55 ಮೀಟರ್ ಹೈಟ್ ಆದಾಗ ಬಿಟ್ಟ ನೀರಲ್ಲಿ ತಯಾರಾಗೋದು ಬರೀ 240 ಯೂನಿಟ್. ಇವ್ರು ಹೇಗೆ 2000 ಯೂನಿಟ್ ತಯಾರು ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗೂ ಇನ್ನು ಇಲ್ಲಿ ಬಿಟ್ಟ ನೀರನ್ನೆಲ್ಲ ಪಂಪ್ ಮಾಡಿದ್ರೆ ನಮಗೆ ನೀರೆಲ್ಲಿ ಶರಾವತಿಗೆ? ಶರಾವತಿ ನೀರು ಒಣಗೋಗ್ತದೆ, ಸಮುದ್ರದಿಂದ ನೀರು ಇಲ್ಲಿ ಬರ್ತದೆ. ಸಮುದ್ರದ ನೀರು ಬಂದ್ರೆ ಏನಾಗ್ತದೆ? ಉಪ್ಪು ನೀರು. ಈಗಾಗಲೇ ಈ ಶರಾವತಿ ಟೇಲ್ ರೇಸಿಂದ ಜನವರಿವರೆಗೆ ಮಾತ್ರ ದಿನ ನೀರು ಬಿಡ್ತಾರೆ. ಆಮೇಲೆ ದಿನ ಬಿಟ್ಟು ದಿವಸ, ಆಮೇಲೆ 2 ದಿವಸಕ್ಕೊಂದ್ಸಲ, 3 ದಿವಸಕ್ಕೊಂದ್ಸಲ ನೀರು ಬಿಡ್ತಾರೆ. ಆ ಸಂದರ್ಭದಲ್ಲಿ ತಾವು ನೋಡಿರ್ಬೋದು, ಇಡೀ ಶರಾವತಿ ಒಣಕೊಂಡಿರ್ತದೆ. ಈ ಶರಾವತಿ ಒಣಗಿರೋದ್ರಿಂದ ಸಮುದ್ರದ ನೀರು ಇಲ್ಲಿ ಬಂದು ಇಲ್ಲಿ ಗೇರ್ಸಪ್ಪದವರೆಗೂ ಉಪ್ಪು ನೀರು ಬರ್ತದೆ. ಈಗಾಗಲೇ 2 ದಿವಸಕ್ಕೆ 3 ದಿವಸಕ್ಕೆ ಅವ್ರು ನೀರು ಬಿಟ್ರೆ ಇಡಗುಂಜಿವರೆಗೆ, ಬೇರಂಕಿವರೆಗೆ ಈಗಾಗಲೇ ಉಪ್ಪು ನೀರು ಬಂದಿದೆ. ಹಾಗಾಗಿ ಈ ಯೋಜನೆ ಜಾರಿಯಾದ್ರೆ ನಾವು ದಿನ ಬೆಳಿಗ್ಗೆ ಎದ್ದು ಮುಖ ತೊಳೆಯುವುದು, ಸ್ನಾನ ಮಾಡೋದು ಎಲ್ಲ ನಾವು ಉಪ್ಪು ನೀರಲ್ಲೇ ಮಾಡ್ಬೇಕಾಗ್ತದೆ. ನಮ್ಮ ಮಕ್ಕಳಿಗೂ ಉಪ್ಪು ನೀರು ಕುಡಿಸ್ಬೇಕಾಗ್ತದೆ, ಹಾಗೆ ನಮ್ಮ ಜಮೀನುಗಳಿಗೂ ನಾವು ಉಪ್ಪು ನೀರು ಕುಡಿಸ್ಬೇಕಾಗ್ತದೆ. ಹಾಗೆ ಒಂದ್ ದಿವಸ ನಾವೆಲ್ಲರೂ ಈ ಊರನ್ನ, ಇಡೀ ಗೇರ್ಸೊಪ್ಪ ಎಡಬಲ ದಂಡೆಯ ಊರನ್ನ ಬಿಟ್ಟು ಹೋಗ್ಬೇಕಾದಂತ ಪರಿಸ್ಥಿತಿ ಬರ್ತದೆ ಹೇಳೋದ್ರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಹಾಗೆ ಇನ್ನು ಈ ಒಂದು ಹೋರಾಟವನ್ನು ಇನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ದಿನಕರ್ ಶೆಟ್ಟಿಯವರು ವಿಧಾನಸಭೆಯಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು. ಆವಾಗ ನಮ್ಮ ಮಾನ್ಯ ವಿದ್ಯುತ್ ಶಕ್ತಿ ಮಂತ್ರಿಗಳು ಎಷ್ಟು ಅವೈಜ್ಞಾನಿಕವಾದ ಉತ್ತರವನ್ನು ನೀಡಿದ್ದಾರೆ ಅಂತ ಹೇಳಿದರೆ, 54 ಹೆಕ್ಟೇರ್ ಮಾತ್ರ ನಾವು ಫಾರೆಸ್ಟ್ ಅನ್ನ ಕಡಿತೇವೆ, ಹಾಗೆ 7 ಕಿಲೋಮೀಟರ್ ಅಂಡರ್ ಗ್ರೌಂಡ್ ನಲ್ಲಿ ಹೋಗ್ತೇವೆ, ಅದ್ರ ಮೇಲೆ ಮತ್ತೆ ಫಾರೆಸ್ಟ್ ಬೆಳೆಸ್ತೇವೆ, ಹಾಗೆ ಮತ್ತು 500 ಮೀಟರ್ ಆಳ ಮಾಡ್ತೇವೆ. ಆ ಆಳ ಮಾಡಿ ಇಡೀ ನಮ್ಮ ಈ ಎರಡೂ ಕಡೆ ಶರಾವತಿಯ ಎರಡೂ ಕಡೆ ಗುಡ್ಡಗಳು ಕುಸಿಯುವಂತೆ ಆಗುವುದರಲ್ಲಿ ಸಂಶಯ ಇಲ್ಲ. ಇದು ಸಂಪೂರ್ಣ ಅವೈಜ್ಞಾನಿಕವಾದಂತಹ ಉತ್ತರ. ಹಾಗಾಗಿ ನಾವು ಇದನ್ನು ವಿರೋಧ ಮಾಡಲೇಬೇಕು. ಯಾವ ರೀತಿ ವಿರೋಧ ಮಾಡ್ಬೇಕಂತ ಹೇಳಿದ್ರೆ, ನನಗೆ ಅನುಭವ ಇದೆ, ನಾವು ಸಾರ್ವಜನಿಕರು ವಿರೋಧ ಮಾಡಿದ್ರೆ ಸಾಧ್ಯ ಇಲ್ಲ, ಜನಪ್ರತಿನಿಧಿಗಳು ವಿರೋಧ ಮಾಡಿದ್ರು ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ, ನಾವು 1983ರಿಂದ 87ರವರೆಗೆ, ಮಾರುತಿ ಗುರುಜಿಯವರಿಗೂ ಗೊತ್ತುಂಟು, ನಮ್ಮ ಅಣ್ಣ ಗಣೇಶ್ ಭಟ್ಟ, ದಿವಂಗತ ನಮ್ಮ ಶಂಭು ಹೆಗಡೆ, ಕೃಷ್ಣಕೆರೆ ಹಾಗೂ ದಿವಂಗತ ಕುಸುಮಾ ಸೊರಬ ಅವರ ನೇತೃತ್ವದಲ್ಲಿ ನಾವು ಬಹಳ ದಿವಸ ಹೋರಾಟ ಮಾಡಿದ್ದೇವೆ. ಆದರೆ ನಮ್ಮ ಹತ್ರ ಯೋಜನೆಯನ್ನು ತಡೆಯಲಿಕ್ಕೆ ಆಗಲಿಲ್ಲ. ಕಾರಣ ಜನ ಬೆಂಬಲ ಇಲ್ಲದೆ ಇದ್ದದ್ದೇ ಕಾರಣ. ಇವತ್ತಿನ ಈ ಸಭೆ ನೋಡಿದ್ರೆ ನನ್ಗೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕೆಂತ ಹೇಳಿದ್ರೆ ಗುರುಜಿಯವರು ಕರೆ ಕೊಟ್ಟಿದ್ರು, ಮನೆಗೆ ಒಬ್ಬೊಬ್ರು ಬನ್ನಿ ಅಂತೇಳಿ. 10 ಮನೆಗೆ ಒಬ್ರು ಬಂದ್ರು 1000 ಜನ ಆಗ್ತಿದ್ರು, 2000 ಜನ ಆಗ್ತಿದ್ರು. ಪಬ್ಲಿಕ್ ಇಂಟ್ರೆಸ್ಟ್ ತಗೊಳ್ಬೇಕು, ಜನ ಬರಬೇಕು. ಹಾಗೆ ಈ ನಮ್ಮ ಈ ಹೋರಾಟಕ್ಕೆ ಮುಖ್ಯವಾಗಿ ಧಾರ್ಮಿಕ ನಮ್ಮ ಮಾರುತಿ ಗುರೂಜಿ ಅಂತವರು ಹಾಗೂ ಇನ್ನಿತರ ಎಲ್ಲ ಮಠಾಧೀಶರು ಮುಂದೆ ಬಂದ್ರೆ ಮಾತ್ರ ಇದನ್ನು ತಡೀಲಿಕ್ಕೆ ಸಾಧ್ಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ.